ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮದ ದೊಡ್ಡ ತಿಮ್ಮಸಂದ್ರ ರಸ್ತೆಯಲ್ಲಿರುವ ಶ್ರೀ ಮೃತ್ಯುಂಜಯ ಫೌಂಡೇಶನ್ನ ಮದ್ಯಪಾನ ಮತ್ತು ಮಾದಕ ವ್ಯಸನ ಚಿಕಿತ್ಸೆ ಹಾಗೂ ಪುನರ್ವಸತಿ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಮತ್ತು ಸರ್ಜಾಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಸ್ ವೈ ಶಂಭಯ್ಯರವರ ಹುಟ್ಟುಹಬ್ಬವನ್ನು ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮುಖೇನ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಇನ್ನು ಇದೇ ವೇಳೆ ಎಸ್ ವೈ ಶಂಭಯ್ಯ ಮನೆಯಂಗಳದಲ್ಲಿ ಎಸ್ ವೈ ಶಂಭಯ್ಯ ಮತ್ತು ಎಸ್ ಎಂ ಶ್ರೀನಿವಾಸ್ ರವರಿಗೆ ಅಪಾರ ಸಂಖ್ಯೆಯ ಅಭಿಮಾನಿಗಳು ಪುಷ್ಪವೃಷ್ಟಿ ಸಲ್ಲಿಸಿ ಜೈಕಾರ ಕೂಗಿ ಸಿಹಿಯನ್ನು ಹಂಚಿ ಬೃಹತ್ ಗಾತ್ರದ ಹೂವಿನ ಹಾರವನ್ನು ಹಾಕಿ ಕೇಕ್ ಕಟ್ ಮಾಡಿಸಿ ಸಂಭ್ರಮಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು, ಆನೇಕಲ್ ಹಾಗೂ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಅಭಿಮಾನಿಗಳು ಹಾಜರಿದ್ದರು.
ಸರ್ಜಾಪುರ ಸುಲ್ತಾನ ಸದಮಣ್ಣ ಬಂದಾನ, ಇವ್ರೇನೆ ನಮ್ಮ ಪ್ರಾಣ, ಎದುರಾದ್ರೆ ಬಲಿದಾನ. ಅಸಾವೆ ಎದುರಾದ್ರೂ ಭಯ ಬೀಳಬೇಕಿಲ್ಲ, ಸಾವಿಗೆ ಭಯ ಹುಟ್ಟಿಸಿ ಬೆಳೆದವನೇ ನೋಡಲು. ರಾಜಕೀಯ ರೂಲರ್ ಅಂತ ಕರಿತಾರೆ ಕಣಲು, ಆಡೋ ಮಾತ ವೇದ ವಾಕ್ಯ ಆಗೈತೆ ನೋಡಲು. ಪ್ರೀತಿಯ ಪರ್ವತ ಜೈ ಸದಮಣ್ಣ, ದೇಹದ ಶಿಖರ ಜೈ ಸದಮಣ್ಣ, ವಿಶ್ವಾಸದ ಕಣಜ ಜೈ ಸದಮಣ್ಣ. ಸಿಂಗಲ್ಲು ನೋಟ, ಸಿಂಗಲ್ಲು ಹೆಜ್ಜೆ, ಸಿಂಗಲ್ಲು ಆಗಿ ನುಗ್ತಾನೋ. ಸದಾಮಣ್ಣ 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 ಜೈ ಹೋ ಸದಾಮಣ್ಣ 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 ಜೈ ಹೋ ಸದಾಮಣ್ಣ ಸದಾಮಣ್ಣ ಸದಾಮಣ್ಣ. ಸರ್ಜಾಪುರ ಸುಲ್ತಾನ ಸದಮಣ್ಣ ಬಂದಾನ, ಇವ್ರೇನೆ ನಮ್ಮ ಪ್ರಾಣ, ಎದುರಾದ್ರೆ ಬಲಿದಾನ. ಅಸಾವೆ ಎದುರಾದ್ರೂ ಭಯ ಬೀಳಬೇಕಿಲ್ಲ, ಸಾವಿಗೆ ಭಯ ಹುಟ್ಟಿಸಿ ಬೆಳೆದವನೇ ನೋಡಲು. ರಾಜಕೀಯ ರೂಲರ್ ಅಂತ ಕರಿತಾರೆ ಕಣಲು, ಆಡೋ ಮಾತ ವೇದ ವಾಕ್ಯ ಆಗೈತೆ ನೋಡಲು. ಪ್ರೀತಿಯ ಪರ್ವತ ಜೈ ಸದಮಣ್ಣ, ದೇಹದ ಶಿಖರ ಜೈ ಸದಮಣ್ಣ, ವಿಶ್ವಾಸದ ಕಣಜ ಜೈ ಸದಮಣ್ಣ. ಸಿಂಗಲ್ ನೋಟ, ಸಿಂಗಲ್ ಹೆಜ್ಜೆ, ಸಿಂಗಲ್ ಆಗಿ ನುಗ್ತಾನೋ ಸದಮಣ್ಣ ಸದಮಣ್ಣ ಸದಮಣ್ಣ, ಜೈ ಹೋ ಸದಮಣ್ಣ ಸದಮಣ್ಣ ಸದಮಣ್ಣ.
Yes sir.
ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇರೋದಕ್ಕೆ ತುಂಬ ಖುಷಿ ಆಗ್ತದೆ.
Yes sir. Rehab rehab Thippasandra road ಬಾ.
ಈ ಖುಷಿಗಿಂತ ಇಂಪಾರ್ಟೆಂಟ್ ನನಗೇನಂದ್ರೆ ಇಲ್ಲಿ ಬಂದಿರೋದಕ್ಕೆ
ತಿಮ್ಮಸಂದ್ರ ರೋಡ್ ರಿಯಾಬ್ ಅಲ್ಲಿ ಬಾ.
ಏನು ನೀವು ಇಲ್ಲಿ ಪರಿವರ್ತನೆ ಆಗ್ಬೇಕಂತ ಬಂದು ಇಲ್ಲಿ ಅಡ್ಮಿಷನ್ ಆಗಿದ್ದೀರಾ.
ತಿಮ್ಮಸಂದ್ರ ರೋಡು.
ಏನು ನಿಮ್ಮ ಹೆಂಡತಿ ಮಕ್ಕಳಿರ್ಬೋದು, ನಿಮ್ಮ ಸಂಬಂಧಿಕರಿರ್ಬೋದು, ಯಾರೋ ನಿಮ್ಮ ತಂದೆ ತಾಯಿ ಇರ್ಬೋದು, ಇಲ್ಲ ಎಲ್ಲ ನಿಮ್ಮ ಬಂಧುಗಳು ಇರ್ಬೋದು, ಅವರೆಲ್ಲನೂ ತುಂಬ ನಿಮ್ಮ ಚಟದಿಂದ ಭಾಳ ಬೇಸತ್ತಿರ್ತಾರೆ. ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ಇದರಿಂದ ಪರಿವರ್ತನೆ ಆಗಿ ಇನ್ನು ಮುಂದೆ ಈ ಚಟಗಳನ್ನು ಬಿಟ್ಟು ಒಂದು ಮಾನವ ಮನುಷ್ಯನಾಗಿ ಹುಟ್ಟಬೇಕಂದ್ರೆ ಬಹಳ ಅಪರೂಪ. ಆ ಮನುಷ್ಯನಾಗಿ ಹುಟ್ಟಿದ್ದೀರಿ, ಈ ಮನುಷ್ಯನಾಗಿ ಹುಟ್ಟಿದ ಮೇಲೆ ಏನೋ ಒಂದು ಸಾಧನೆ ಮಾಡಬೇಕು. ಆ ಸಾಧನೆ ಮಾಡೋಂಥ ವ್ಯಕ್ತಿಗಳು ನೀವು ಮುಂದಿನ ದಿನ ಆಗ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಆಮೇಲೆ ಏನು ಇವತ್ತು ನನ್ನ ಸಹೋದರ ಸಮಾನನಾದ ನಾಗೇಶ್ ಅಣ್ಣವ್ರು ಇರ್ಬೋದು, ನಮ್ಮ ಗುರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ, ಶೆಟ್ರು ಇರ್ಬೋದು, ನಮ್ಮ ಬಹಳ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಇವತ್ತು ಈ ಊರಲ್ಲಿ ಏನಾದರೂ ಮಾಡಬೇಕಂದ್ರೆ ನಮ್ಮ ಮಂಜೇಗೌಡರು ಅವರಿಗೆ ಈ ನನ್ನ ಹುಟ್ಟಿದ ಹಬ್ಬದ ದಿನದಂದು ಬಹಳ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕೆಂದರೆ ಒಬ್ಬ ಮನುಷ್ಯ ಏಳಿಗೆ ಆಗ್ಬೇಕಂದ್ರೆ, ಒಬ್ಬ ಮನುಷ್ಯ ಬೆಳವಣಿಗೆ ಆಗ್ಬೇಕಂದ್ರೆ ಅವರ ಹಿಂದೆ ಸುತ್ತಿರತಕ್ಕಂಥ ವ್ಯಕ್ತಿಗಳು ಭಾಳ ಇಂಪಾರ್ಟೆಂಟು. ಆ ವ್ಯಕ್ತಿಗಳು ಯಾರನ್ನ ಇದ್ದಾರೆ ಅಂದರೆ ನಾನು ಇವತ್ತೇನು ಈ ಸುತ್ತು ಇದ್ದಾರೆ ಇವರೇ ಕಾರಣ ಕಡ್ತಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಆಮೇಲೆ ಈ ಸಂದರ್ಭದಲ್ಲಿ ನನ್ನ ಕರೆಸಿ ಇಲ್ಲಿ ನನ್ನ ಹುಟ್ಟುಹಬ್ಬದಂದು ಕೇಕ್ ಕಟ್ ಮಾಡೋದಕ್ಕೆ ಎಲ್ಲ ಅವಕಾಶ ಮಾಡಿಕೊಟ್ಟಂಥ ನಮ್ಮ ರಿಯಾಬ್ ಸೆಂಟರ್ನ ಮಾದೇಶನು, ಅವನು ನಿಮ್ಮ ಥರನೇ ಒಂದು ಕಾಲದಲ್ಲಿದ್ದ. ಆದರೆ ಇವತ್ತು ಅವ್ನು ನೋಡಿದ್ರೆ ನಮ್ಗೆ ಭಾಳ ಖುಷಿ ಆಗ್ತದೆ. ಕುಮಾರ್ ಕುಮಾರ್ ಅವರು ಇರ್ಬೋದು, ಆಮೇಲೆ ಭೂಷ್ಲಿ ಇರ್ಬೋದು, ಇದಕ್ಕೆ ಇವ್ರಿಗೆಲ್ಲ ಗುರುಗಳು ಇವರು ನಮ್ಮ ಆರ್ ಕೆ ಅವರು. ಇವ್ರಿಗೆ ದೇವರ ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದಿನ ದಿನ ಇಂಥದ್ದು ಕೆಲಸಗಳನ್ನ, ಒಳ್ಳೆಯ ಕೆಲಸಗಳನ್ನ, ಸಮಾಜಮುಖಿ ಕೆಲಸಗಳನ್ನ ಮಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ.
ಸರ್ಜಾಪುರ ಸುಲ್ತಾನ ಸದಮಣ್ಣ ಬಂದಾನ, ಇವ್ರೇನೆ ನಮ್ಮ ಪ್ರಾಣ, ಎದುರಾದ್ರೆ ಬಲಿದಾನ. ಅಸಾವೆ ಎದುರಾದ್ರೂ ಭಯ ಬೀಳಬೇಕಿಲ್ಲ, ಸಾವಿಗೆ ಭಯ ಹುಟ್ಟಿಸಿ ಬೆಳೆದವನೇ ನೋಡಲು. ರಾಜಕೀಯ ರೂಲರ್ ಅಂತ ಕರಿತಾರೆ ಕಣಲು, ಆಡೋ ಮಾತ ವೇದ ವಾಕ್ಯ ಆಗೈತೆ ನೋಡಲು. ಪ್ರೀತಿಯ ಪರ್ವತ ಜೈ ಸದಮಣ್ಣ, ದೇಹದ ಶಿಖರ ಜೈ ಸದಮಣ್ಣ, ವಿಶ್ವಾಸದ ಕಣಜ ಜೈ ಸದಮಣ್ಣ. ಸಿಂಗಲ್ ನೋಟ, ಸಿಂಗಲ್ ಹೆಜ್ಜೆ, ಸಿಂಗಲ್ ಆಗಿ ನುಗ್ತಾನೋ. ಸದಮಣ್ಣ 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 ಜೈ ಹೋ ಸದಮಣ್ಣ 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 ಜೈ ಹೋ ಸದಮಣ್ಣ ಸದಮಣ್ಣ ಸದಮಣ್ಣ. ಸರ್ಜಾಪುರ ಸುಲ್ತಾನ ಸದಮಣ್ಣ ಬಂದಾನ, ಇವ್ರೇನೆ ನಮ್ಮ ಪ್ರಾಣ, ಎದುರಾದ್ರೆ ಬಲಿದಾನ. ಅಸಾವೆ ಎದುರಾದ್ರೂ ಭಯ ಬೀಳಬೇಕಿಲ್ಲ, ಸಾವಿಗೆ ಭಯ ಹುಟ್ಟಿಸಿ ಬೆಳೆದವನೇ ನೋಡಲು. ರಾಜಕೀಯ ರೂಲರ್ ಅಂತ ಕರಿತಾರೆ ಕಣಲು, ಆಡೋ ಮಾತ ವೇದ ವಾಕ್ಯ ಆಗೈತೆ ನೋಡಲು. ಪ್ರೀತಿಯ ಪರ್ವತ ಜೈ ಸದಮಣ್ಣ, ದೇಹದ ಶಿಖರ ಜೈ ಸದಮಣ್ಣ, ವಿಶ್ವಾಸದ ಕಣಜ ಜೈ ಸದಮಣ್ಣ. ಸಿಂಗಲ್ ನೋಟ, ಸಿಂಗಲ್ ಹೆಜ್ಜೆ, ಸಿಂಗಲ್ ಆಗಿ ನುಗ್ತಾನೋ. ಸದಮಣ್ಣ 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 ಜೈ ಹೋ ಸದಮಣ್ಣ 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 ಜೈ ಹೋ ಸದಮಣ್ಣ ಸದಮಣ್ಣ ಸದಮಣ್ಣ.
ಸರ್ಜಾಪುರ ಸುಲ್ತಾನ ಸದಾಮಣ್ಣ ಬಂದಾನ, ಇವ್ರೇನೆ ನಮ್ಮ ಪ್ರಾಣ, ಎದುರಾದ್ರೆ ಬಲಿದಾನ. ಅಸಾವೆ ಎದುರಾದ್ರೂ ಭಯ ಬೀಳಬೇಕಿಲ್ಲ, ಸಾವಿಗೆ ಭಯ ಹುಟ್ಟಿಸಿ ಬೆಳೆದವನೇ ನೋಡಲು. ರಾಜಕೀಯ ರೂಲರ್ ಅಂತ ಕರಿತಾರೆ ಕಣಲು, ಆಡೋ ಮಾತ ವೇದ ವಾಕ್ಯ ಆಗೈತೆ ನೋಡಲು. ಪ್ರೀತಿಯ ಪರ್ವತ ಜೈ ಸದಮಣ್ಣ, ಸ್ನೇಹದ ಶಿಖರ ಜೈ ಸದಮಣ್ಣ, ವಿಶ್ವಾಸದ ಕಣಜ ಜೈ ಸದಮಣ್ಣ. ಸಿಂಗಲ್ ನೋಟ, ಸಿಂಗಲ್ ಹೆಜ್ಜೆ, ಸಿಂಗಲ್ ಆಗಿ ನುಗ್ತಾನೋ. ಸದಾಮಣ್ಣ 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 ಜೈ ಹೋ ಸದಾಮಣ್ಣ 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 ಜೈ ಹೋ ಸದಾಮಣ್ಣ ಸದಾಮಣ್ಣ ಸದಾಮಣ್ಣ. ಸರ್ಜಾಪುರ ಸುಲ್ತಾನ ಸದಾಮಣ್ಣ ಬಂದಾನ, ಇವ್ರೇನೆ ನಮ್ಮ ಪ್ರಾಣ, ಎದುರಾದ್ರೆ ಬಲಿದಾನ. ಅಸಾವೆ ಎದುರಾದ್ರೂ ಭಯ ಬೀಳಬೇಕಿಲ್ಲ, ಸಾವಿಗೆ ಭಯ ಹುಟ್ಟಿಸಿ ಬೆಳೆದವನೇ ನೋಡಲು. ರಾಜಕೀಯ ರೂಲರ್ ಅಂತ ಕರಿತಾರೆ ಕಣಲು, ಆಡೋ ಮಾತ ವೇದ ವಾಕ್ಯ ಆಗೈತೆ ನೋಡಲು. ಪ್ರೀತಿಯ ಪರ್ವತ ಜೈ ಸದಮಣ್ಣ, ಸ್ನೇಹದ ಶಿಖರ ಜೈ ಸದಮಣ್ಣ, ವಿಶ್ವಾಸದ ಕಣಜ ಜೈ ಸದಮಣ್ಣ. ಸಿಂಗಲ್ ನೋಟ, ಸಿಂಗಲ್ ಹೆಜ್ಜೆ, ಸಿಂಗಲ್ ಆಗಿ ನುಗ್ತಾನೋ. ಸದಾಮಣ್ಣ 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 ಜೈ ಹೋ ಸದಾಮಣ್ಣ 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 ಜೈ ಹೋ ಸದಾಮಣ್ಣ ಸದಾಮಣ್ಣ ಸದಾಮಣ್ಣ.
ಈ ದಿನ ಜನನಾಯಕರಾದಂಥ ಯುವಕರ ಆಶಾಕಿರಣ, ಬಡವರ ಬಂಧು ಹಾಗೂ ಸರ್ಜಾಪುರದ ನಾಯಕರಾದಂಥ ಎಸ್ ವೈ ಶಂಭಯ್ಯನವರ ಐವತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಅವರ ಕನಸುಗಳೆಲ್ಲ ಆ ದೇವರು ಈಡೇರಿಸಲಿ ಅಂತ ಹೇಳ್ತಾ, ಮತ್ತೆ ಏನು ಈ ದಿನ ನಾವು ಯಾರಿಗೂ ಒಬ್ರಿಗೂ ಫೋನ್ ಕರೆ ಮಾಡಿ ಬರ್ಡೇ ಸೆಲೆಬ್ರೇಷನ್ ಮಾಡೋಕ್ಕೆ ಯಾರಿಗೂ ಹೇಳಿದ್ದಿಲ್ಲ. ಅವರೇ ವಾಲಂಟಿಯರಾಗಿ ಬಂದು ಸೆಲೆಬ್ರೇಷನ್ಗೆ ಬಂದು ಸಂಜೆ ಅವ್ರು ಇದ್ದಿಲ್ಲ, ನಮ್ಮ ಮೈಸೂರು ಹೋಗಿದ್ರು ದೇವಸ್ಥಾನಕ್ಕೆ, ಸಂಜೆ ಬಂದರು. ಆದ್ರೂ ಇಷ್ಟು ಜನಸಾಗರ ಬಂದಿದ್ದರು. ಅವ್ರಿಗೆಲ್ಲರಿಗೂ, ಅವ್ರ ಅಭಿಮಾನಿಗಳಿಗೆ, ಅವ್ರ ಸ್ನೇಹಿತರಿಗೆ, ಅವ್ರ ಹಿತೈಷಿಗಳಿಗೆ ನಾನು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಅವರು ಇನ್ನೂ ಮುಂದಿನ ದಿನಗಳಲ್ಲಿ ಒಂದು ಎಮ್ ಎಲ್ ಎ ಆಗಬೇಕು, ಅದೇ ನಮ್ಮ ಕನಸು. ಏನು ಈ ಇವಾಗ ಆಲ್ರೆಡಿ ಈಗ ಮುಳಬಾಗಿಲಲ್ಲಿ ಸುಮಾರು ಒಂದು ಐದಾರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಅವರು ಅವ್ರದ್ದೇ ಆದಂಥ ಒಂದು ವರ್ಚಸ್ಸನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಸಿಂದ ಏನಾದರೂ ಸೀಟ್ ಕೊಟ್ಟರೆ ಅವರು ಖಂಡಿತ ಎಮ್ ಎಲ್ ಎ ಆಗ್ತಾರೆ ಅಂತ ನಮ್ಮ ಅಭಿಪ್ರಾಯ. ಯಾಕಂದರೆ ಐದು ವರ್ಷದಿಂದ ಅವರು ಆಲ್ರೆಡಿ ಮುಳಬಾಗಿಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಅವರು ಒಂದು ಎಮ್ ಎಲ್ ಎ ಆಗಲಿ ಅಂತ ಹೇಳುತ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ವಾರದಿಂದ ಏನು ಫ್ಲೆಕ್ಸ್ ಹಾಕೋಕ್ಕೆ ನಮ್ಮ ರಾಜು ಹುಡುಗ ವಾರದಿಂದ ಹೋಗಿ ಏನು ಪ್ರಿಂಟಿಂಗ್ ಮಿಷನ್ನಲ್ಲಿ ಕುತ್ಕೊಂಡು ಯಾವ ಫೋಟೋ ಎಲ್ಲಿ ಏನು ಅಂತ ನೀಟಾಗಿ ಎಲ್ಲ ಮಾಡಿಸಿದ್ದು ಅವರೇ. ಅವ್ರಿಗೂ ಶುಭ ಆಗಲಿ.
ಮಾರ್ಗದರ್ಶಕರಾಗಿರ್ತಕ್ಕಂತಹ ಎಸ್ ವೈ ಶಂಭಯ್ಯನವರು, ಸದ್ದಾಮಣ್ಣವರ ಹುಟ್ಟುಹಬ್ಬ. ಈ ಒಂದು ಹುಟ್ಟುಹಬ್ಬಕ್ಕೆ ಪ್ರೀತಿ ಸಾಗರದಿಂದ ಎಲ್ಲ ಸ್ನೇಹಿತರು ಇವತ್ತು ಬಂದು ಅವರಿಗೆ ಶುಭಾಶಯನ್ನ ಹರಿಸಿದ್ದಾರೆ. ನಮ್ಮೆಲ್ಲರೂ ಆಸೆ, ಅವರು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಮುಳಬಾಗಿಲು ಕ್ಷೇತ್ರದಿಂದ ಎಂ ಶಾಸಕರಾಗಿ ಹೋಗ್ಲಿ ಅಂತೇಳಿ ಆ ತಾಯಿ ಚಾಮುಂಡೇಶ್ವರಿ ಎಲ್ಲಮ್ಮ ತಾಯಿನ ಬೇಡ್ಕೊಂಡು ಅವ್ರಿಗೆ ಅವ್ರದಲ್ಲಿ ಇರ್ತಕ್ಕಂಥ ಎಲ್ಲ ಕನಸುಗಳು ನನ್ಸಾಗ್ಲಿ, ಮುಂದಿನ ದಿನಗಳ ಅವರು ಅವರು ಶಾಸಕರಾಗಿ ಬರಲಿ ಅಂತೇಳಿ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತದೆ.
ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಸದ್ದಾಮಣ್ಣನ ಮಾವರಿಗೆ ಜನ್ಮದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟನೇ ಸಾಲಿನಲ್ಲಿ ಬರ್ತಕ್ಕಂಥ ಚುನಾವಣೆಯಲ್ಲಿ ಎಂ ಎಲ್ ಎ ಆಕಾಂಕ್ಷಿಯಾಗಿ ಜಯಭಾರಿ ಆಗ್ತಾರೆ ಅಂತೇಳಿ ನಮ್ಮೆಲ್ಲ ಆಶೀರ್ವಾದ ಅವ್ರ ಮೇಲೆ ಸದಾಕಾಲ ಇರುತ್ತೆ. ಹಾಗೂ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇನೆ.
ನಮ್ಮೆಲ್ಲರ ಗುರುಗಳು, ಹಿರಿಯರು ಮತ್ತು ನಾವೆಲ್ಲರೂ ಸದಾಕಾಲ ಹೇಳ್ತಾ ಇರ್ತೀವಿ ಅವರು ಡೈನಾಮಿಕ್ ಲೀಡರ್ ಅಂತ. ಅವರು ಜನ್ಮದಿನದ ಶುಭಾಶಯಗಳು. ಎಸ್ ವೈ ಶಂಭಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ಹುಟ್ಟುಹಬ್ಬವನ್ನು ಆಚರಿಸಪಡಿಸಿದಂಥ ಅವರ ಸಹೋದರ ಎಸ್ ಎಂ ಶ್ರೀನಿವಾಸನ್ ಅವರಿಗೆ ಶುಭಾಶಯಗಳು ಕೊಡ್ತಾರೆ.
ಶಾಂಬಯ್ಯ ಸದ್ದಾಮಣ್ಣವರ ಹುಟ್ಟುಹಬ್ಬಕ್ಕೆ ಮುಳಬಾಗಿಲು ತಾಲೂಕಿನಿಂದ ನಮ್ಮೆಲ್ಲ ಸ್ನೇಹಿತರು ಬಂದು ಇವತ್ತು ಅವರು ನಮ್ಮ ಆತ್ಮೀಯರಾಗಿ, ನಮ್ಮ ಸೋದರರಾಗಿ ಶ್ರೀನಣ್ಣ ಆಗ್ಬೋದು, ನಮ್ಮ ರಾಕೇಶ್ ಬ್ರದರ್ ಆಗ್ಬೋದು, ನಾವೆಲ್ಲರೂ ಒಂದು ಕುಟುಂಬ ತರ. ಅದೇ ರೀತಿಯಾಗಿ ಅವರು ಮುಳಬಾಗಿಲಿನ ಮನೆ ಮಗನಾಗಿ ಓಂ ಶಕ್ತಿ ಬಸ್ಸುಗಳಿಗೆ, ಅಯ್ಯಪ್ಪ ಸ್ವಾಮಿ ಭಕ್ತಗಳಿಗೆ ದಿನನಿತ್ಯ ಅನ್ನದಾನ ಮಾಡೋದು, ಶಾಲಾ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸಕ್ಕೆ ಎಲ್ಲ ಏನೇನು ಉಪಕರಣ ಬೇಕೋ ಕೊಡ್ತಕ್ಕಂಥದ್ದು, ಸಮಾಜ ಸೇವೆಯಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡು ಏನು ಕೆಲವೇ ಒಂದು ಕ್ಷಣಗಳಲ್ಲಿ ಅವರಿಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಕೈ ತಪ್ಪಿದೆ. ಆದರೂ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಅವರು ಜೈಬೇರಿ ಬಾರಿಸ್ತಾರೆ ಅಂತ ಹೇಳ್ಬಿಟ್ಟು ನನ್ನ ಒಂದು ಅನಿಸಿಕೆ ಇದೆ. ಯಾಕಂತಂದ್ರೆ ಅವರ ಸೇವೆಯೇ ಅವರಿಗೆ ಶ್ರೀರಕ್ಷೆ. ಎಲ್ಲರ ಹತ್ರನೂ ದುಡ್ಡಿರುತ್ತೆ, ಆದ್ರೆ ಸೇವೆ ಮಾಡತಕ್ಕಂಥ ಮನೋಭಾವ ಕೆಲವರಲ್ಲಿ ಮಾತ್ರ ಇರ್ತದೆ. ಆ ಮನೋಭಾವ ಅವರಿಗೆ ಬುದ್ಧ, ಬಸವ, ಅಂಬೇಡ್ಕರ್ ಜಿ ಅವರ ಎಲ್ಲರ ಆಶೀರ್ವಾದ ಇರ್ತದೆ. ಮುಳಬಾಗಿಲು ತಾಲೂಕಿನ ಎಲ್ಲ ಜನರ ಒಂದು ಆಶೀರ್ವಾದ ಇರ್ತದೆ. ಒಂದು ಏನು ಆ ಶ್ರೀಶಕ್ತಿ ಸಂಘ ಆಗಿರ್ಬೋದು, ಅಯ್ಯಪ್ಪ ಸ್ವಾಮಿ ಮಲ್ಯ ಭಕ್ತಾದಿಗಳಾಗಿರ್ಬೋದು, ಬೇರೆ ಎಲ್ಲಾ ವಿದ್ಯಾರ್ಥಿಗಳಾಗಿರ್ಬೋದು, ಎಲ್ಲ ಮುಳಬಾಗಿಲು ತಾಲೂಕಿನ ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲರ ಹಿರಿಯರ ಆಶೀರ್ವಾದ ಸಹ ಅವರಿಗೆ ಇದ್ದೇ ಇರ್ತದೆ. ಮುಂದಿನ ಬಾರಿ ಅವರು ಮುಳಬಾಗ್ಲಾಗಿ ಶಾಸಕರಾಗಿ ಹಾಗೇ ಆಗ್ತಾರೆ ಅಂತ ಹೇಳ್ತಾ ಇದ್ದೀನಿ. ಆ ಮತ್ತೊಮ್ಮೆ ಸಾರಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ ನಮ್ಮೆಲ್ಲ ಒಂದು ಸ್ನೇಹಿತರ ಪರವಾಗಿ, ನಮ್ಮ ರಾಜೇಶ್ ಆಗಿರ್ಬೋದು, ಬಾಬು ಆಗಿರ್ಬೋದು, ಅಯ್ಯಪ್ಪ ಆಗಿರ್ಬೋದು, ಮಂಜುನಾಥ್ ಆಗಿರ್ಬೋದು, ಮತ್ತೆ ನಮ್ಮ ರಘುಣ್ಣ ಆಗಿರ್ಬೋದು, ನಮ್ಮೆಲ್ಲ ಸ್ನೇಹಿತರ ಪರವಾಗಿ ಮತ್ತೊಮ್ಮೆ ಹುಟ್ಟುಹಬ್ಬ ಕೋರ್ತಾ ಆ, ಈ ಒಂದು ಇವತ್ತು ಶ್ರೀರಣ್ಣನ ಸುಮಾರು ಬರೀ ಒಂದು ಎರಡ್ ಸಾವಿರದ ಹನ್ನೆರಡು ಹದಿನೆಂಟಲ್ಲಿ ನಮ್ಮ ಅರುಣ್ ಅಂತ ಹೇಳ್ತಾ ಇದ್ದ, ಇವರ ಅಣ್ಣ ಮಗ ನಮ್ಮ ಅರುಣ್ ವಿದ್ಯಾರ್ಥಿ, ಇವತ್ತು ಶ್ರೀರಣ್ಣನ ಮಗನೇ ಹೇಳ್ತಾ ಇದ್ದ. ಇವತ್ತು ನಾನು ಡೈರೆಕ್ಟ್ ಆಗಿ ನೋಡಿದ್ರೆ ಶ್ರೀರಣ್ಣನ ತುಂಬಾ ಖುಷಿ ಆಯ್ತು. ಅದೇ ರೀತಿಯಾಗಿ ರಾಕೇಶ್ ಬ್ರದರ್ ಆಗಿರ್ಬೋದು, ತುಂಬಾ ಖುಷಿ ಆಯ್ತು ನನಗೆ. Thank you ಎಲ್ಲರಿಗೂ, ಒಳ್ಳೇದಾಗ್ಲಿ ಎಲ್ಲರಿಗೂ.
ಸದಾಮಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.